ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಅವರ ಅನುಗ್ರಹದಿಂದ ಇವತ್ತು ನಾನು ಎರಡು ಮಾತುಗಳು ಆಡೋಕ್ಕೆ ಇಷ್ಟಪಡ್ತೀನಿ. ಈ ಪುರಾತನವಾದ ದೇವಸ್ಥಾನ, ನಾನೂರು ವರ್ಷದ ಇತಿಹಾಸ ಇರತಕ್ಕಂಥ ದೇವಸ್ಥಾನ ಇದು. ದೊಡ್ಡವರು, ಹಿರಿಯರು ಈ ಒಂದು ದೇವಸ್ಥಾನಕ್ಕೆ ಎಲ್ಲ ಪೂಜೆಗಳು ನಡೀಲಿ ಅಂತ ಎಲ್ಲ ಏರ್ಪಾಟು ಮಾಡಿ ಅವರು ನಡೀಲಿ, ಸದಾ ನಡೀಲಿ ಅಂತ. ಈಗ ಶ್ರಾವಣ ಮಾಸ ಪೂಜೆಗಳು ಹದಿನೈದು ವರ್ಷದಿಂದ ಹದಿನೈದನೇ ವರ್ಷ ಇದು ನಡೆಸ್ತಾ ಇದ್ದೀವಿ. ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಭಗವಂತನ ದಯ ಅಷ್ಟೇ, ಇನ್ನು ಯಾರ್ದು ಇಲ್ಲ, ಅದು ಅದು ಅವನ ದಯ ಅಷ್ಟೇ. ಆಮೇಲೆ ಇಲ್ಲಿ ಶ್ರೀರಾಮನವಮಿ ಅಲ್ಲಿ ಹದಿನೈದು ದಿವಸ ಉತ್ಸವಗಳಿರುತ್ತೆ. ಆಮೇಲೆ ವೈಕುಂಠ ಏಕಾದಶಿಯಲ್ಲಿ ಭಾಳ ವಿಜೃಂಭಣೆಯಿಂದ ನಡೆಯುತ್ತೆ. ಅದರೊಳಗೂ ಈ ಶ್ರಾವಣ ಮಾಸ ಅನ್ನೋದು ವಿಶೇಷವಾಗಿ ನಡೆಸ್ತೀವಿ. ಮೊದಲನೇ ಈ ಈ ವರ್ಷದಲ್ಲಿ ಮೊದಲನೇ ವಾರ ಮಹಾ ಅದ್ಭುತ ಶಾಂತಿ ಹಾಗೂ ಧ್ವಜಸ್ತಂಭ ಸಂಪ್ರೋಕ್ಷಣೆ ಇತ್ತು. ಈಗ ಇವತ್ತು ಬೆಳಗ್ಗೆ ಸ್ವಾಮಿಗೆ, ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಗೆ ಶತಕಲಶಾಭಿಷೇಕ ನಡೀತು. ಈ ಈಗ ಪರಿಣಯೋತ್ಸವ, ಕಲ್ಯಾಣೋತ್ಸವ. ಪರಿಣಯೋತ್ಸವ ಅಂದರೆ ಸ್ವಾಮಿನ ಅಮ್ಮನವ್ರನ್ನ ಆಚೆ ಮೆರವಣಿಗೆ ಕರ್ಕೊಂಡೋಗಿ ನಾವು ಯಾವ ರೀತಿ ಮದುವೆಯಲ್ಲಿ ಕಾಶಿ ಯಾತ್ರೆ ಇನ್ನೊಂದು ಎಲ್ಲ ಮಾಡ್ತೀವೋ ಆ ರೀತಿ ಮಾಡಿದ್ದೀವಿ. ಇದು ಮಾಡೋದಕ್ಕೆ ಟಿ ಟಿ ಡಿಯಿಂದ, ಚೆನ್ನೈಯಿಂದ ಆಚಾರ್ಯರು ಬಂದು ನಡ್ಸ್ಕೊಟ್ಟಿದ್ದಾರೆ. ಇನ್ನು ಬರೋ ವಾರ ಪವಿತ್ರೋತ್ಸವ ಇರುತ್ತೆ. ಕೊನೆ ವಾರ ವಿಶೇಷವಾಗಿ ಶ್ರೀ ರಾಮನಾಮ ಕೋಟಿ, ಅಖಂಡ ರಾಮನಾಮ ಕೋಟಿ ಜಪ ಮಾಡ್ತಾ ಇದ್ದೀವಿ. ಅದು ಏನಂದರೆ ಬುಧವಾರ ಮಧ್ಯಾಹ್ನ ಶುರುವಾಯಿತು ಅಂದರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಬೆಳಗ್ಗೆ ಎಂಡಾಗತ್ತೆ. ಅಲ್ಲಿವರೆಗೂ ಡೇ ಆ್ಯಂಡ್ ನೈಟು ಅವನ ರಾಮನಾಮ ಜಪ ನಡೀತಾ ಇರುತ್ತೆ.
Non stop.
ಅದು ಆ ರಾಮನಾಮ ಅಂದರೆ ಎಂಥ ಒಂದು ಹೇಳೋಕ್ಕಾಗಲ್ಲ ರಾಮನಾಮ. ಅದನ್ನು ನಾವು ಮೂರುವರೆ ದಿನಗಳ ಕಾಲ ನಡೆಸಬೇಕು ಅಂತ ನಾವು ಯೋಚನೆ, ಇದು ಭಗವಂತನ ಪ್ರೇರಣೆ ಆಗಿದೆ. ಆ ಪ್ರೇರಣೆಯಿಂದ ನಡೆಸ್ತಾ ಇದ್ದೀವಿ. ತಾವು ಬಂದು ಎಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ಭಾಳ ನಾವು ಚಿರಋಣಿಗಳಾಗಿರ್ತೀವಿ. ಮುಂದೆನೂ ಬರೋ ವಾರ ಇನ್ನೊಂದು ವಾರ ಬಂದು ಇದೇ ರೀತಿ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.